ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇವತ್ತು ನಾನು ದೋಸೆ ಜೊತೆ ತಿನ್ನಲಿಕ್ಕೆ ಒಂದು ಹೊಸ ತರಕಾರಿದು ಪಲ್ಯ ಮಾಡಿದ್ದೀನಿ. ತುಂಬ ರುಚಿಯಾಗಿತ್ತು. ನಾನು ಇದನ್ನು ಮೊದಲನೇ ಸಾರಿ ನೋಡಿದ್ದು. ನಿಮಗೂ ಈ ತರಕಾರಿ ಬಗ್ಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಇದು ನೋಡ್ರಿ, ಇದು ಒಂದು ಮರದ ತುಂಡು ಅನ್ನಿಸ್ತಿದೆ ಅಲ್ವಾ? ನನ್ನ ಫ್ರೆಂಡ್ ಇದನ್ನು ನಮ್ಮ ಮನೆಗೆ ತಗೊಂಬಂದಾಗಲೂ ನಾನು ಕೇಳಿದೆ, ಏನಕ್ಕೆ ಇಷ್ಟಪ್ಪ ಮರ ಹೊತ್ಕೊಂಬಂದಿದ್ದೀರಾ ಅಂತ. ಇದೊಂದು ಮಲೆನಾಡಲ್ಲಿ ಬೆಳೆಯೋ ಅಂಥ ಗೆಡ್ಡೆ. ಇದನ್ನು ಅವರು ತರಕಾರಿಯಾಗಿ ಬೆಳೆಸ್ತಾರೆ. ಇದಕ್ಕೆ ಸುಮಾರು ಹೆಸರಿದೆ. ಅಡ್ಡತಾಳಿ, ಉಪ್ಪುಕೆರಂಗು, ತುಣಗೆಣಸು, ತುಪ್ಪ ಗೆಣಸು ಮತ್ತು ಎಡಿಗೆ ಗೆಣಸು ಅಂತಲೂ ಅಂತಾರಂತೆ. ಎಡಿಗೆ ಗೆಣಸು ಅಂದರೆ ಈ ಬುಟ್ಟಿಗಳು ಬರ್ತಾವಲ್ಲ, ಅದ್ರ ತುಂಬ ಆಗುತ್ತಂತೆ ಇದೊಂದು ಸರಿ ಗಿಡ ಕಿತ್ತರೆ, ಅದಕ್ಕೆ ಎಡಿಗೆ ಗೆಣಸು ಅಂತಲೂ ಅಂತಾರಂತೆ. ಇದು ತುಂಬ ಸ್ಮೂತ್ ಇರುತ್ತೆ, ನೋಡಲಿಕ್ಕಷ್ಟೇ ಇದು ಮರದ ತುಂಡಿನ ಥರ ಕಾಣಿಸುತ್ತೆ, ಆದರೆ ಕಟ್ ಮಾಡಲಿಕ್ಕೆ ತುಂಬ ಮೃದುವಾಗಿರುತ್ತೆ, ಆಲೂಗೆಡ್ಡೆಗಿಂತ ಮೃದು ಇರುತ್ತೆ. ಇದನ್ನು ಮೊದಲು ಸಿಪ್ಪೆ ಎಲ್ಲ ಎರಿತಾ ಇದ್ದೀನಿ. ನನಗೆ ಮುಂಚೆಯಿಂದನೂ ಈ ಥರ ವಿಶೇಷವಾದ ತರಕಾರಿ ಮತ್ತು ವಿಶೇಷವಾದ ತಿನಿಸುಗಳ ಬಗ್ಗೆ ಮುಂಚೆಯಿಂದನೂ ತುಂಬ ಆಸಕ್ತಿ ಇತ್ತು. ಎಷ್ಟೋ ಸಾರಿ ಮುಂದಿನ ತಲೆಮಾರುಗಳಿಗೆ ಈ ಥರ ತರಕಾರಿ ಇದೆ, ಈ ಥರ ಗೆಡ್ಡೆ ಗೆಣಸಿದೆ, ಈ ಥರ ಅಡುಗೆಗಳಿದೆ ಅನ್ನೋದೇ ಗೊತ್ತಿಲ್ದಂಗೆ ಆಗುತ್ತೆ. ಹಾಗಾಗಿ ಅವೆಲ್ಲ ಒಂದು ದಾಖಲೆಯಾಗಿ ಇರಲಿ ಅಂತ ಹೇಳಿ ಈ ಥರ ಎಲ್ಲಾದರೂ ನನಗೆ ಸಿಕ್ಕಿದ ವಿಶೇಷ ತಿನಿಸುಗಳನ್ನ ರೆಕಾರ್ಡ್ ಮಾಡ್ಕೊತ ಬರ್ತೀನಿ. ಇದು ಗೊತ್ತಿದ್ದೋ ನನ್ನ ಫ್ರೆಂಡು ಪ್ರತಿಭಾ ರವಿಕುಮಾರ್ ಅಂತ, ಅವ್ರ ಊರಿನಲ್ಲಿ ಈ ಗೆಣಸು ಸಿಕ್ಕುತ್ತಂತೆ, ನನಗೆ ತಂದುಕೊಟ್ರು. ಇದರಲ್ಲಿ ನಾನೀಗ ಸ್ವಲ್ಪ ಪಲ್ಯ ಮಾತ್ರ ಮಾಡ್ತಿದ್ದೀನಿ. ಇದನ್ನು ನೀಟಾಗಿ ಎರೆದ ಮೇಲೆ ಬಣ್ಣ ಬೇಗ ಬದಲಾಗುತ್ತೆ. ಸ್ವಲ್ಪ ಈ ಆಲೂಗೆಡ್ಡೆನಲ್ಲಿ ಹಾಲಿನಂಶ ಇರುತ್ತಲ್ಲ, ಆ ಥರ ಇದರಲ್ಲೂ ಹಾಲು ಥರ ಬರುತ್ತೆ. ಅದು ಸ್ವಲ್ಪ ಅಂಟಂಟಿರುತ್ತೆ, ಕೈ ಜಾರುತ್ತೆ, ಹುಷಾರಾಗಿ ಕಟ್ ಮಾಡಬೇಕು. ಇದನ್ನು ನಮಗೆ ಯಾವ ಅಳತೆಗೆ ಬೇಕೋ ಆ ಅಳತೆಗೆ ಕಟ್ ಮಾಡಿ ಚೆನ್ನಾಗಿ ಒಂದು 2-3 ಸಾರಿ ನೀರು ಹಾಕಿ ತೊಳಿಬೇಕು. ಕಟ್ ಮಾಡಿದ್ದನ್ನು ತಕ್ಷಣ ನೀರಿಗೆ ಹಾಕಿದರೆ ಒಳ್ಳೆಯದು. ಆದ್ರೂ ಇದು ಬೇಗ ಬಣ್ಣ ಬದಲಾಗುತ್ತೆ. ನೀವು ನೋಡಿ ಬೇಕಾದರೆ ಇಷ್ಟು ಕಲರ್ ಇದೆಯಲ್ಲ, ಈಗ ಬೇಗ ಕೆಂಪಾಗ್ಬಿಡುತ್ತೆ ಇದು. ಇದರಲ್ಲಿ ಇವತ್ತು ನಾನು ಪಲ್ಯ ಮಾಡ್ತಾಯಿದ್ದೀನಿ. ಈಗ ಇದ್ರದ್ದು ಗಿಡದ್ದು ನಾನು ಸ್ವಲ್ಪ ವೀಡಿಯೋ ತರಿಸ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ. ಆದರೆ ಈ ಟೈಮ್ನಲ್ಲಿ ಇದ್ರದ್ದು ಗಿಡಗಳದ್ದು ವೀಡಿಯೋ ಸಿಕ್ಕೋದಿಲ್ಲ, ಯಾಕೆಂದರೆ ಪೂರ್ತಿ ಒಣಗಿಬಿಟ್ಟಿರುತ್ತಂತೆ. ನಾನು ಮತ್ತೆ ಯಾವಾಗಲಾದರೂ ಆ ಕಡೆ ಹೋದಾಗ ಆ ಗಿಡದ ಬಗ್ಗೆ ವೀಡಿಯೋ ಮಾಡ್ಕೊಂಬಂದು ನಿಮ್ಗೆ ಅದನ್ನು ತೋರಿಸ್ತೀನಿ. ಸಾಗರ ಸೊರಬದ ಕಡೆ ಈ ಬಳ್ಳಿ ತುಂಬ ದೊಡ್ಡದಾಗಿ ಬೆಳೆಯುತ್ತಂತೆ. ಅದು ಗಿಡ ದೊಡ್ಡದಾದಷ್ಟು ಕೆಳಗಡೆ ಗೆಡ್ಡೆ ತುಂಬ ಜಾಸ್ತಿ ಬೆಳೆಯುತ್ತಂತೆ. ಬೇಸಿಗೆನಲ್ಲಿ ಈ ಗಿಡ ಎಲ್ಲ ಒಣಗಿರುತ್ತಲ್ಲ, ಆಗ ಈ ಗೆಡ್ಡೆನ ತೆಗಿತಾರೆ. ಹೆಚ್ಚು ಕಡಿಮೆ ಶಿವರಾತ್ರಿ ಟೈಮ್ಗೆ ಈ ಗೆಡ್ಡೆನ ಉಪಯೋಗಿಸ್ತಾರಂತೆ. ಮತ್ತು ನೆಲದಲ್ಲಿ ಉಳಿದಿರೋ ಗೆಡ್ಡೆನಲ್ಲಿ ಮುಂದಿನ ವರ್ಷ ಮಳೆ ಬಂದ ಮೇಲೆ ಸಸಿಯಾಗಿ ಹುಟ್ಟಿ ಮತ್ತೆ ಹಬ್ತಾ ಹೋಗುತ್ತೆ. ಇದು ಹಬ್ಬಲಿಕ್ಕೆ ಏನಾದರೂ ಒಂದು ಆಸರೆ ಬೇಕು. ಹೆಚ್ಚಾನೆಚ್ಚು ಇದು ಬೇಲಿಗಳ ಮೇಲೆಲ್ಲ ಹಬ್ಬುತ್ತೆ ಅಂತ ಹೇಳ್ತಿದ್ರು. ಇದ್ರ ಎಲೆ ಸ್ವಲ್ಪ ವೀಳ್ಯದೆಲೆ ಆಕಾರ ಬರುತ್ತೆ ಅಂತ ಹೇಳಿದರು.
ನಾನು ಇದ್ರ ಬಗ್ಗೆ ಗೂಗಲಲ್ಲಿ ಸರ್ಚ್ ಮಾಡಿದೆ. ಆಗ ಉತ್ತರಾಖಂಡ್ನಲ್ಲಿ ಈ ಗೆಡ್ಡೆನ ಸ್ವಲ್ಪ ಆಹಾರದಲ್ಲಿ ಉಪಯೋಗಿಸ್ತಾರೆ ಅಂತ ಗೊತ್ತಾಯಿತು. ಇದನ್ನು ಗೆಣಸು ಮತ್ತು ಆಲೂಗೆಡ್ಡೆ ಯಾವ ರೀತಿ ಉಪಯೋಗಿಸ್ತೀವೋ ಆ ಥರ ಉಪಯೋಗಿಸ್ಬೋದು ಅಂತ ಹೇಳಿದ್ದಾರೆ. ಇವತ್ತು ಅದಕ್ಕಾಗಿಯೇ ಪಲ್ಯ ಮಾಡ್ತಿದ್ದೀನಿ. ಇದನ್ನು ಕಟ್ ಮಾಡಿ ನೀರಿಗೆ ಹಾಕ್ತಿದ್ದೀನಿ. ನೋಡಿರಿ, ನೀರೊಳಗೂ ಕಲರು ಬಿಟ್ಟು ಒಂಥರ ಮಣ್ಣಿನ ಕಲರ್ ಬಂದಿದೆ. ಇದನ್ನು ಸ್ವಲ್ಪ ತೊಳಿಬೇಕಾದ್ರೆ ಸೇಮ್ ನಮಗೆ ಆಲೂಗೆಡ್ಡೆನ ತೊಳೆದಾಗ ಬರುತ್ತಲ್ಲ ಆ ಥರ ಸ್ವಲ್ಪ ಅಂಟಂಟಿದೆ ಇದು ನೀರು. ಇದನ್ನೆಲ್ಲ 2-3 ಸಾರಿ ತೊಳೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟೋ ಅಡುಗೆಗಳು ನಮ್ಮ ಅಜ್ಜಿರೆಲ್ಲ ಮಾಡ್ತಿದ್ದಿದ್ದು ಇತ್ತೀಚೆಗೆ ನಮಗೆ ಗೊತ್ತೇ ಇಲ್ಲ ಹಾಗಾಗಿದೆ. ನಾನು ಅಂಥ ಅಡುಗೆಗಳನ್ನೆಲ್ಲ ಹುಡುಕಿ ಅವನ್ನೆಲ್ಲ ರೆಕಾರ್ಡ್ ಮಾಡಿ ಇಡಬೇಕು ಅನ್ನೋ ಆಸೆಗೆ ಕೆಲವು ರೆಸಿಪಿಗಳನ್ನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಈಗ ಒಟ್ಟು 3 ಸಾರಿ ಈ ಗೆಡ್ಡೆನ ತೊಳೆದಿದ್ದೀನಿ. ಇದು ತುಂಬ ಬೇಗ ಬೇಯುತ್ತೆ. ಕುಕ್ಕರಲ್ಲಿ ಇಡೋದಾದರೆ ಒಂದೇ ವಿಷಲ್ಗೆ ಕುಕ್ಕರ್ನ ಆಫ್ ಮಾಡಬೇಕು. ನಾನಿಲ್ಲಿ ಕುಕ್ಕರ್ನ ಕಾಯಲಿಕ್ಕಿಟ್ಟು ಒಂದು 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಈ ಮಲೆನಾಡಿನಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ತರಕಾರಿ ಎಲ್ಲ ಸಿಕ್ಕೋದು ತುಂಬ ಕಡಿಮೆ ಆಗುತ್ತೆ. ಅಂಥ ಟೈಮ್ನಲ್ಲೆಲ್ಲ ಈ ಥರ ಗೆಡ್ಡೆಗಳನ್ನ ಸಂಗ್ರಹ ಮಾಡಿಟ್ಕೊಂಡು ಅದನ್ನು ಆಹಾರವಾಗಿ ಉಪಯೋಗಿಸ್ತಾರೆ. ಈಗ ಎಣ್ಣೆ ಕಾದಿದೆ, ಒಂದು ಸ್ಪೂನ್ನಷ್ಟು ಸಾಸಿವೆ, ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಒಂದು 5 ಎಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. 6 ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ತಿದ್ದೀನಿ. ಇದು ಮೀಡಿಯಮ್ ಖಾರ ಇದೆ. ಈ ಗೆಡ್ಡೆ ಎಲ್ರಿಗೂ ಸಿಕ್ಕೋದು ಕಷ್ಟ. ಸಿಕ್ಕಿದವರು ಈ ರೆಸಿಪಿನ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಈಗ 2 ಈರುಳ್ಳಿನ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈ ಬಳ್ಳಿನ ಬೆಳೆಯೋದು ತುಂಬ ಸುಲಭ ಅಂತ ಹೇಳ್ತಿದ್ರು. ಒಂದು ಕಡ್ಡಿ ಹಾಕಿದರೆ ಅಥವಾ ಒಂದು ಸಣ್ಣ ಗೆಡ್ಡೆನ ಹಾಕಿದರೆ ಅದರಿಂದ ಸಸಿ ಹೊಡೆದು ಯಾವ ಗೊಬ್ಬರ ನೀರು ಏನು ಕೇಳಲ್ಲಂತೆ, ಸರಾಗವಾಗಿ ಬೆಳೆದು ಒಳ್ಳೆ ಫಲ ಕೊಡುತ್ತೆ ಅಂತ ಹೇಳ್ತಾಯಿದ್ರು. ಒಂದು 10 ಎಷ್ಟಲಷ್ಟು ಫ್ರೆಶ್ ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ. 2 ಮೀಡಿಯಮ್ ಸೈಜಿಂದು ಟೊಮೊಟೊ ಚೆನ್ನಾಗಿ ಹಣ್ಣಾಗಿತ್ತು, ಅದನ್ನು ಕಟ್ ಮಾಡಿ ಹಾಕ್ತಿದ್ದೀನಿ. ಇದು ಹುಳಿ ಟೊಮೊಟೊ. ಅರ್ಧ ಟೀ ಸ್ಪೂನ್ನಷ್ಟು ಅರಿಶಿನ ಹಾಕ್ತಿದ್ದೀನಿ. 1 ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಈ ಕೆಸುವಿನ ಗೆಣಸು ಎಲ್ಲ ತಿಂದಾಗ ಕೆಲವ್ರಿಗೆ ಬಾಯಿ ಕಡ್ತಾ ಎಲ್ಲ ಬರುತ್ತೆ. ಆದರೆ ಈ ಗೆಡ್ಡೆನಲ್ಲಿ ಆ ಥರ ಏನೂ ಕಡ್ತಾ ಬರಲಿಲ್ಲ. ಸುಮಾರು ನಾನಾಗಲೇ ಮಾಡಿ 8 ದಿನ ಆಗಿದೆ, ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಈಗ ಇದಕ್ಕೆ ಕಟ್ ಮಾಡಿಟ್ಟಿರೋ ಗೆಣಸನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಲ್ಲದನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮಿಕ್ಸ್ ಆದಮೇಲೆ ಇದು ಬೇಯಲಿಕ್ಕೆ ಸುಮಾರು 1 ಕಪ್ನಷ್ಟು ನೀರು ಹಾಕಿ ಕುಕ್ಕರ್ನ ಒಂದು ವಿಷಲ್ ಕೂಗೋ ತನಕ ಬಿಡ್ತಾಯಿದ್ದೀನಿ. ನೆನಪಿರಲಿ, ಇದು ತುಂಬ ಬೇಗ ಬೇಯುತ್ತೆ. ನನ್ನ ಕುಕ್ಕರ್ನಲ್ಲಿ ಒಂದು ಸಾರಿ ಕೂಗಿದ್ರೆ ತುಂಬ ಮೆತ್ತಗೇನು ಬೇಯಲ್ಲ, ಹಾಗಾಗಿ ಈ ಕುಕ್ಕರಲ್ಲಿ ಒಂದು ಸಾರಿ ಕೂಗಿಸ್ತಿದ್ದೀನಿ.
ಅಂದ್ಕೋಬೋದು ನೀವು, ಇವಳು ಏನೇನೋ ತರಕಾರಿ ತಂದು ಅಡುಗೆ ಮಾಡಾಕ್ತಾಳೆ, ನಾವೆಲ್ಲಿಂದ ತಂದು ಮಾಡ್ಕೊಳ್ಳಿ ಅಂತ. ಆದರೆ ಇದು ದಾಖಲೆಯಾಗಿ ಇರಲಿ ಮತ್ತು ನಿಮಗೆಲ್ರಿಗೂ ಈ ವಿಷಯ ತಿಳಿದಿರಲಿ ಅಂತೇಳಿ ಇವನ್ನೆಲ್ಲ ತೋರಿಸ್ತಿದ್ದೀನಿ. ಯಾರಾದರೂ ಸೊರಬ ಸಾಗರದ ಕಡೆ ಹೋದಾಗ ಈ ತರಕಾರಿ ಏನಾದರೂ ಸಿಕ್ಕಿದರೆ ತಂದು ಟ್ರೈ ಮಾಡ್ಬೋದು. ನೋಡಿ, ಒಂದು ವಿಷಲ್ ಕೂಗ್ತು, ಕುಕ್ಕರ್ ತಣ್ಣಗಾಗಿದೆ, ತೆಗೆದಿದ್ದೀನಿ. ಹದವಾಗಿ ಬೆಂದಿದೆ ಇದು. ಈಗ ಇದಕ್ಕೆ ಒಂದು ಬಟ್ಲಷ್ಟು ತೆಂಗಿನಕಾಯಿನ ನುಣ್ಣಕ್ಕೆ ರುಬ್ಬಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ನುಣ್ಣಕ್ಕೆ ರುಬ್ಬಿ ಅದನ್ನು ಹಾಕ್ತಿದ್ದೀನಿ. ಬೇರೆ ಇನ್ನೇನು ಮಸಾಲೆ ಇದಕ್ಕೆ ಬೇಡ. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಈ ಪಲ್ಯ ನನಗನ್ಸಿದಂಗೆ ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿದೆ. ಇದಕ್ಕೆ ಮಸಾಲೆ ಹಾಕ್ದಂಗೆ ಉದುರು ಪಲ್ಯದ ಥರ ಮಾಡ್ಕೊಂಡ್ರೆ ಅನ್ನದ ಜೊತೆ ತಿನ್ಬೋದು. ಇನ್ನೂ ಸ್ವಲ್ಪ ಗೆಡ್ಡೆ ನನ್ನ ಹತ್ರ ಇದೆ, ಅದರಲ್ಲಿ ಇನ್ನೂ ವೆರೈಟಿ ಅಡುಗೆಗಳನ್ನ ಮಾಡ್ತೀನಿ. ಅದರಲ್ಲಿ ಯಾವುದು ಚೆನ್ನಾಗಿ ಬರುತ್ತೋ ಅದನ್ನು ನಿಮಗೆ ತೋರಿಸ್ಲಿಕ್ಕೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಗೆಣಸಿನ ಬಗ್ಗೆ ಹೊಸ್ದಾಗಿ ತಿಳ್ಕೊಂಡವರು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಈ ವಿಡಿಯೋನ ಹಂಚ್ಕೊಂಡು ಈ ತರಕಾರಿ ಬಗ್ಗೆ ತಿಳಿಸಿ. ಸೊರಬ ಸಾಗರದ ಕಡೆ ಹೋದಾಗ ಇದೇನಾದರೂ ಸಿಕ್ಕಿದರೆ ತಂದು ಆರಾಮಾಗಿ ಇದ್ರದ್ದು ರೆಸಿಪಿಗಳನ್ನ ಮಾಡ್ಕೊಂಡು ತಿಂದು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿದ್ದರು ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.